ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಶಿವರಾತ್ರಿ ಹಬ್ಬದ ಲಾಗು. ಬೆಳಿಗ್ಗೆನೇ ಬೇಗನೆ ಎದ್ದು ರಂಗೋಲಿಯನ್ನು ಹಾಕೊಳ್ತಾ ಇದ್ದೆ. 2 ಡೇಸಿಂದನೂ ತುಂಬಾ ವಿಪರೀತ ಕೆಲಸ, ಮನೆ ಕ್ಲೀನ್ ಎಲ್ಲ ಮಾಡೋದಿತ್ತು. ಹಾಗಾಗಿ ಮನೆ ಕ್ಲೀನ್ ಮಾಡಿಕೊಂಡು ಬಾಕ್ಸ್ ಎಲ್ಲ ತೊಳೆದು ಅದಕ್ಕೆ ಮತ್ತೆ ಅದೇ ಐಟಮ್ಗಳನ್ನೆಲ್ಲ ತೆಗ್ದು ಅದಕ್ಕೇ ಜೋಡಿಸಿ ಎಲ್ಲ ಮಾಡೋಷ್ಟ್ರೊಳಗೆ ಸಾಕಪ್ಪ ಬೇಕಪ್ಪ ಅನ್ನೋಷ್ಟು ಕಷ್ಟ ಆಯಿತು. ಹೋಗಲಿ ಅಂತ ಹಬ್ಬದ ವಾತಾವರಣ ಸ್ವಲ್ಪ ಚೇಂಜ್ ಆಗಬೇಕು ಅಂದರೆ ಮನೆಯಲ್ಲಿ ಇರೋಂಥ ಧೂಳೆಲ್ಲ ತೆಗ್ದು ನೀಟ್ ಮಾಡಿಕೊಂಡ್ರೇ ಅದು ಹಬ್ಬ ಅಂತ ಅನ್ನಿಸ್ಕೊಳ್ಳೋದು. ಇಲ್ಲ ಅಂತ ಅಂದರೆ ಏನೋ ಒಂದು ಸ್ವಲ್ಪ ಇರ್ಸು ಮುರ್ಸು ಅನಿಸ್ತಿರುತ್ತೆ, ಕ್ಲೀನ್ ಅನಿಸೋದಿಲ್ಲ. ಅಷ್ಟೋ ಇಷ್ಟೋ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿಕೊಂಡೆ ಹಬ್ಬದಷ್ಟೊಳಗೇನೆ. ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಬಿಡೋಣ, ಸ್ವಲ್ಪ ರೆಸ್ಟ್ ಮಾಡೋಣ. 2 ದಿನದಿಂದ ಒಂದೇ ಸಮ ಕೆಲಸ ಮಾಡಿದ್ರಿಂದ ಬೇಜಾರಾಗ್ತಾಯಿತ್ತು. ಇವತ್ತಾದರೂ ಫ್ರೀ ಇರ್ತೀನೇನೋ, ನನ್ನ ಹಸ್ಬೆಂಡ್ ಮನೇಲೇ ಇರ್ತಾರೆ, ಸ್ವಲ್ಪ ಎಲ್ಪ್ ಕೂಡ ಮಾಡ್ತಾರೆ, ಹಾಗಾಗಿ ಫ್ರೀಯಾಗಿ ಇದ್ಬಿಡೋಣ ಅಂತ ಅಂದ್ಕೊಂಡೆ. ಬಟ್ ನನ್ನ ಹಸ್ಬೆಂಡು ಬೆಳಗ್ಗೆನೇ ಕೆಲಸ ಇದೆ, ನನಗೆ ಹೋಗಲೇಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ದೇವ್ರ ಪೂಜೆ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ಅವರೇ ಬೇಗನೆ ಎದ್ದು ದೇವ್ರ ಪಾತ್ರೆನೆಲ್ಲ ತೊಳೆದು ಪೂಜೆನ ಮಾಡಿಕೊಂಡ್ರು. ಅಷ್ಟರೊಳಗೆ ನಾನು ಕೂಡ ಬಾಗಿಲಿಗೆ ರಂಗೋಲಿನ ಹಾಕಿ ಮನೆಯೆಲ್ಲ ಒರೆಸಿ ಬೇಗನೆ ಕೆಲಸ ಎಲ್ಲದು ಮುಗಿಸ್ಕೊಂಡೆ. ನನ್ನ ಹಸ್ಬೆಂಡು ಸಡನ್ನಾಗಿ ನಾನು ಅರ್ಜೆಂಟ್ ಇದೆ, ಟೈಮ್ ಆಗುತ್ತೆ, ಹೋಗಲೇಬೇಕು ಅಂತ ಹೇಳಿದ್ದಕ್ಕೆ ಅವರಿಂದನೇ ತೆಂಗಿನಕಾಯಿನೆಲ್ಲ ತುರಿಸ್ಕೊಂಡು ಹಾಗೆ ಈರುಳ್ಳಿ ಎಲ್ಲ ಕಟ್ ಮಾಡಿಸ್ಕೊಂಡು ಆಲೂಗೆಡ್ಡೆ ಪಲ್ಯನ ಮಾಡಿ ಹಿಂದೆನೇ ದೋಸೆ ಹಿಟ್ಟು ಕೂಡ ರುಬ್ಬಿಟ್ಟಿದ್ದೆ ಮಾರನೇ ದಿನವೇ. ಹಾಗಾಗಿ ದೋಸೆನ ಮಾಡಿಕೊಟ್ಟೆ. ಹಬ್ಬ ಅಂತ ಅಂದಾಗ ಬಾಗಿಲಿಗೆ ರಂಗೋಲಿ ಹಾಕಿ ರಂಗೋಲಿಗೆ ಕಲರ್ನ ಹಚ್ಚೋದು ನನಗೆ ಇಷ್ಟ. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ, ಯಾವುದೇ ಹಬ್ಬ ಇದ್ರೂ ಕೂಡ ಬಾಗಿಲಿಗೆ ರಂಗೋಲಿ ಹಾಕಿ ಎಷ್ಟು ಚಿಕ್ಕ ರಂಗೋಲಿ ಆದರೂ ಪರವಾಗಿಲ್ಲ, ಅದಕ್ಕೆ ಕಲರ್ನ ಹಾಕಿ ರಂಗೋಲಿನ ಬಿಡ್ತೀನಿ. ಎದುರುಗಡೆ ಆಂಟಿ ಒಬ್ಬರು ಇದ್ದಾರೆ, ತುಂಬ ಚೆನ್ನಾಗಿದೆ ರಂಗೋಲಿ ಅಂತ ಹೇಳಿದ್ರು. ರಂಗೋಲಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಅಂತ ಸ್ಪೆಷಲಾಗಿ ಏನೂ ಬಿಟ್ಟಿಲ್ಲ, ಏನೋ ನನಗೆ ತಕ್ಕ ಮಟ್ಟಿಗೆ ಹೇಗೆ ಬರುತ್ತೆ ಅದನ್ನು ಬಿಟ್ಟು ಕಲರ್ನ ಹಚ್ಚಿದ್ದೀನಿ. ಬಾಗಿಲಲ್ಲಿ ತುಂಬಾ ಚಿಕ್ಕದಿದೆ ಜಾಗ, ಹಾಗಾಗಿ ಚಿಕ್ಕ ರಂಗೋಲಿನೇ ಸೆಲೆಕ್ಟ್ ಮಾಡಿ ರಂಗೋಲಿನ ಹಾಕ್ಕೊಳ್ಬೇಕು. ತುಂಬ ದೊಡ್ಡದಾಯಿತು ಅಂತಂದರೆ ಓಡಾಡೋದಕ್ಕೆ ಜಾಗ ಇರೋದಿಲ್ಲ. ಆದರೂ ಪರವಾಗಿಲ್ಲ, ನಾನು ಸ್ವಲ್ಪ ದೊಡ್ಡದಾಗೆ ಬಿಟ್ಟರು ರಂಗೋಲಿನ ಕೆಲವರು ಮೇಲ್ಗಡೆ ಹೋಗೋವಂಥವ್ರು ಇದ್ದಾರಲ್ಲ, ಅವರು ಅಡ್ಜಸ್ಟ್ ಮಾಡಿಕೊಂಡು ದಾಟ್ಕೊಂಡು ಹೋಗೋದು ಅಥವಾ ಸ್ವಲ್ಪ ಓರೆ ಮಾಡ್ಕೊಂಡು ಹೋಗೋದು, ಈ ಥರ ಮಾಡ್ಕೊಂಡು ಹೋಗ್ತಾರೆ. ರಂಗೋಲಿನ ಯಾರೂ ತುಳಿಯೋದಿಲ್ಲ, ಅದೇ ಒಂದು ಖುಷಿ. ಹಾಗೆಯೇ ನನ್ನ ಮಗನೇ ಸ್ವಲ್ಪ ಕೆಲವೊಂದು ಸಲ ಅದನ್ನು ತುಳಿದ್ಬಿಟ್ಟು ಕೆಡಿಸ್ಬಿಡೋದು. ಇನ್ನು ದೊಡ್ಡೋರು ಯಾರು ಕೂಡ ರಂಗೋಲಿನ ತುಳಿಯೋದಿಲ್ಲ. ಬಾಗಿಲಲ್ಲಿ ರಂಗೋಲಿ ಹಾಕಿದ ನಂತರ ನನಗೆ ಪೂಜೆ ಮಾಡೋ ತನಕ ಅದು ಹೋಗದೇ ಇದ್ದರೆ ತುಂಬಾ ಖುಷಿಯಾಗುತ್ತೆ. ಹಾಗಾಗಿ ಅದು ಕೆಡದೇ ಇರೋ ಹಾಗೆ ಸ್ವಲ್ಪ ಸೇಫ್ಟಿ ಕೂಡ ಮಾಡ್ತೀನಿ. ನನ್ನ ಮಗನಿಗೆ ಹೇಳ್ತಾನೆ ಇರ್ತೀನಿ, ರಂಗೋಲಿನ ತುಳಿಬೇಡ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ.
ಅರ್ಜೆನ್ಸಿ ಏನಾದರೂ ಮಾಡಿಬಿಟ್ರೆ ಬೇಗನೆ ನಾಷ್ಟ ಕೊಡು ಅಂತ ಹೇಳ್ಬಿಟ್ಟು ಆವಾಗ ತುಂಬಾ ಕೈ ತಡವರಿಸ್ತಾ ಇರುತ್ತೆ. ಆದ್ದರಿಂದ ನನಗೆ ಬೇಗನೆ ಮಾಡೋದಕ್ಕೆ ಆಗೋದಿಲ್ಲ. ಹೇಗೋ ನನ್ನ ಹಸ್ಬೆಂಡ್ ಸ್ವಲ್ಪ ತೆಂಗಿನಕಾಯಿ ತುರ್ಕೊಡೋದು ಹಾಗೆ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಟ್ಟಿದ್ರಿಂದ ಬೇಗನೆ ತೆಂಗಿನಕಾಯಿ ಚಟ್ನಿನ ಮಾಡಿ ಆಲೂಗೆಡ್ಡೆ ಪಲ್ಯನ ಮಾಡಿ ದೋಸೆ ಹಾಕಿ ಕೊಟ್ಟಿದ್ದಾಯಿತು. ಅವರು ಕೂಡ ನಾಷ್ಟನ ತಿಂದ್ಬಿಟ್ಟು ನಾನು ಕೂಡ ದೋಸೆನ ತಿಂದು ನಂತರ ಇನ್ನು ಹಬ್ಬದ ಅಡುಗೆ ಮಾಡ್ಕೊಳ್ಬೇಕಿತ್ತಲ್ಲ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಕಡಲೆಕಾಳು ಉಸ್ಲಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರಾತ್ರಿ ನೆನೆಸಿರುವಂಥ ಕಡಲೆಕಾಳನ್ನ ಕುಕ್ಕರ್ಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ 2 ವಿಸಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ಹಾಗೆ ತರಕಾರಿ ಪಲ್ಯಕ್ಕೆ ಅಂತೇಳ್ಬಿಟ್ಟು ಮಸಾಲೆನ ರುಬ್ಬಿಟ್ಕೊಳ್ತಾ ಇದ್ದೀನಿ. ಒಂದು ಜಾರ್ನ ತೊಗೊಂಡಿದ್ದೀನಿ. ಈರುಳ್ಳಿ, ಕಡಲೆ, ಚಕ್ಕೆ, ಲವಂಗ ಮತ್ತು ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪೌಡರ್ನ ಹಾಕಿ ಸಣ್ಣದಾಗಿ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ, ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಓವರ್ ನೈಟ್ ನೆನೆಸ್ಕೊಂಡಿರೋಂಥ ಕಡಲೆಕಾಳನ್ನ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಟೊಮೆಟೊ ಕೂಡ ಹಾಕಿ ಬಾಡಿಸ್ಕೊಂಡಿದ್ದೀನಿ. ನಂತರ ತರಕಾರಿನ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ರುಬ್ಬಿರುವಂಥ ಮಸಾಲೆ ಏನಿದೆ ಅದನ್ನು ಕೂಡ ಸೇರಿಸ್ಕೊಂಡು ಎಲ್ಲದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ತೆಂಗಿನಕಾಯಿ ತುರಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಎಷ್ಟು ಬೇಕು ನೀರು ಅಷ್ಟನ್ನು ಸೇರಿಸ್ಕೊಂಡು ಒಂದು ವಿಸಲ್ನ ಕೂಗಿಸ್ಕೊಳ್ತೀನಿ. ಅಷ್ಟರೊಳಗೆ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಮತ್ತು ತೊಗರಿಬೇಳೆನ ಒಂದು 2-3 ಸಲ ಕ್ಲೀನಾಗಿ ತೊಳೆದು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. 3 ವಿಸಲ್ನ ಕೂಗಿಸ್ಕೊಳ್ತೀನಿ. ನಂತರ ಖಾರಕ್ಕೆ ಈರುಳ್ಳಿ ಮತ್ತು ತೆಂಗಿನಕಾಯಿ, ಬೆಳ್ಳುಳ್ಳಿ ಹಾಗೆ ಸಾಂಬಾರು ಪೌಡರು ಹಾಗೆ ಹುರಿದಿರೋ ಅಂಥ ಜೀರಿಗೆನ ಹಾಕ್ಕೊಂಡು ಅದನ್ನು ಕೂಡ ಸಣ್ಣದಾಗಿ ರುಬ್ಬಿ ಎತ್ತಿಟ್ಕೊಳ್ತೀನಿ. ನಮ್ಮ ಮನೆಯಲ್ಲಿ ಇದೇ ರೀತಿ ನಾನು ಬೇಳೆ ಸಾಂಬಾರನ್ನ ಮಾಡ್ಕೊಳ್ಳೋದು. ತುಂಬ ಜನಗಳಿಗೆ ಮಾಡಬೇಕು ಅಂತೇಳಿದರೆ ಈ ಮೆಥಡಲ್ಲಿ ಮಾಡಿದ್ರೆ ಎಷ್ಟು ಜನಕ್ಕಾದ್ರೂ ಸಾಂಬಾರನ್ನ ರೆಡಿ ಮಾಡ್ಕೊಳ್ಬೋದು. ನಂತರ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ, ಕರಿಬೇವು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ರುಬ್ಬಿರೋವಂಥ ಖಾರನೂ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಜಾರ್ಗೂ ಸ್ವಲ್ಪ ನೀರನ್ನು ಸೇರಿಸಿ ಆ ಸಾಂಬಾರು ಒಳಗಡೆನೆ ಹಾಕ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಂಡಿರುವಂಥ ಬೇಳೆ ಮತ್ತು ಟೊಮೆಟೊ, ಈರುಳ್ಳಿ ಏನಿದೆ ಅದನ್ನು ಕೂಡ ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ಫೈನಲಾಗಿ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಸಾಂಬಾರನ್ನ ಒಂದು 5-6 ನಿಮಿಷ ಕುದಿಸಿದ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ನಂತರ ಕೊತ್ತಂಬರಿ ಸೊಪ್ಪು ಹಾಕಿರಲಿಲ್ಲ ಅಂತೇಳ್ಬಿಟ್ಟು ಪಲ್ಯಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ತಂಬಿಟ್ಟು ಏನೇ ಮಾಡಿದ್ರೂ ಊಟದ ಜೊತೆಗೆ ಪಾಯಸ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಪಾಯಸನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಹೆಸ್ರು ಕಾಳನ್ನ ಹುರಿದಿಟ್ಕೊಂಡು ಅದನ್ನು ಕುಕ್ಕರ್ಗೆ ಹಾಕಿ 3 ವಿಸಲ್ನ ಕೂಗಿಸ್ಕೊಂಡಿದ್ದೀನಿ. ಒಂದು ಜಾರ್ಗೆ ತೆಂಗಿನಕಾಯಿ ಹಾಗೆ ಏಲಕ್ಕಿಕಾಯಿ, ಹುರ್ಕೊಂಡಿರೋವಂಥ ಅಕ್ಕಿನ ಒಂದು 10 ನಿಮಿಷ ನೆನೆಸಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಸಣ್ಣದಾಗಿ ರುಬ್ಬಿಟ್ಕೊಳ್ತೀನಿ. ಹಾಗೆಯೇ ಹೆಸ್ರು ಕಾಳು ಏನಿರುತ್ತೆ ಅದನ್ನು ಕೂಡ ಸೇರಿಸ್ಕೊಂಡು ಜಸ್ಟು ಆನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ಸಾಕು ಮಿಕ್ಸಿನ. ಬೆಲ್ಲನ ಕರ್ಗೋದಿಕ್ಕೆ ಅಂತ ಇಟ್ಟಿದ್ದೆ, ಅದರಲ್ಲಿ ಧೂಳು ಅಥವಾ ಕಲ್ಲೇನಾದರೂ ಇದ್ದರೆ ಶೋಧಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಶೋಧಿಸ್ಕೊಂಡು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ರುಬ್ಬಿಟ್ಕೊಂಡಿರುವಂಥ ತೆಂಗಿನಕಾಯಿ ಮತ್ತು ಹೆಸ್ರು ಕಾಳು ಏನಿರುತ್ತೆ ಅದನ್ನು ಕೂಡ ಸೇರಿಸ್ಕೊಂಡು ಎಲ್ಲದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹೀಗೇನೆ ಮಾಡ್ಕೋತೀನಿ ಪಾಯಸ ಅಂತೇಳಿದ್ರೆ ಶಾವಿಗೆ ಹಾಕ್ತೀರಾ, ಹೀಗೇನೆ ಮಾಡ್ಕೊಳ್ಬೋದು.
ಶಾವಿಗೆ ಹಾಕ್ತೀನಿ ಅಂದರೆ ಬೇಕಿದ್ದರೆ ಶಾವಿಗೆನ ಹುರ್ಕೊಂಡು ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಶಾವಿಗೆನೂ ಕೂಡ ಹುರಿದು ಹಾಕ್ಕೊಳ್ತಾ ಇದ್ದೀನಿ. ಅತ್ತೆಯವರು ಕೊಟ್ಟು ಕಳಿಸಿದಂಥ ತುಪ್ಪ ಇದು, ಅದನ್ನು ಕೂಡ ಒಂದು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಒಂದು 5-6 ನಿಮಿಷ ತನಕ ಕುದಿಯೋದಕ್ಕೆ ಬಿಟ್ಟರೆ ಪಾಯಸ ರೆಡಿಯಾಗಿಬಿಡುತ್ತೆ. ನನಗೆ ಇಷ್ಟು ಗಟ್ಟಿಗೆ ಬೇಕಿತ್ತು, ಅದಕ್ಕೋಸ್ಕರ ಈಗ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ಕೂಡ ಗಟ್ಟಿಯಾಗಿಬಿಡುತ್ತೆ, ಅದಕ್ಕೋಸ್ಕರ ಹೀಗೆ ಮಾಡ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಆಗೋಷ್ಟು ಕಡಲೆಕಾಯಿ ಬೀಜನ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಅದು ಮೇಲೆ ಸಿಪ್ಪೆ ಎಲ್ಲ ಕಪ್ಪಾಗೋ ತನಕನೂ ಹುರಿಬೇಕು. ಅದಾದ ನಂತರ ಒಂದು ಕಾಲು ಕಪ್ ಆಗೋಷ್ಟು ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ನೀಟಾಗಿ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಕಡಲೆಕಾಯಿ ಬೀಜ ಏನಿರುತ್ತೆ ಅದನ್ನು ಸಿಪ್ಪೆ ಎಲ್ಲ ತೆಗೆದು ಎರಡು ಹೋಳ್ಗಳ ರೀತಿಯಾಗಿ ಮಾಡ್ಕೊಳ್ಬೇಕು. ನೆಕ್ಸ್ಟು ಒಂದು ಕಡಾಯಿಗೆ ಬೆಲ್ಲನ ಹಾಕಿ ಕರ್ಗಿಸ್ಕೊಳ್ತಾ ಇದ್ದೀನಿ. ಜಸ್ಟು ಕರ್ಗಿಸ್ಕೊಂಡ್ರೆ ಸಾಕು. ನೀರನ್ನ ಒಂದು ಗ್ಲಾಸಲ್ಲಿ ಅರ್ಧ ಭಾಗದಷ್ಟು ತೊಗೊಂಡಿದ್ದೀನಿ. ಇದನ್ನು ಎಳೆ ಪಾಕ ಆಗಲಿ ಅಥವಾ ಗಟ್ಟಿ ಪಾಕ ಆಗಲಿ ಮಾಡ್ಕೊಳ್ಬಾರ್ದು, ಜಸ್ಟು ಕರ್ಗಿಸ್ಕೊಂಡ್ರೆ ಸಾಕಾಗುತ್ತೆ. ಅರ್ಧ ಕೆಜಿ ಆಗೋಷ್ಟು ಕಡಲೆನ ತಗೊಂಡಿದ್ದೆ. ಅದನ್ನು ಜಾರ್ಗೆ 2 ಸಲ ಹಾಕಿ ಪೌಡರ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು ಅಗಲವಾದ ಪಾತ್ರೆನ ತಗೊಂಡಿದ್ದೀನಿ. ಅದಕ್ಕೆ ಕಡಲೆ ಪುಡಿ ಏನು ಮಾಡ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕಡಲೆಕಾಯಿ ಬೀಜ ಸಿಪ್ಪೆನ ತೆಗೆದು ಅದನ್ನು 2 ಹೋಳಾಗಿ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹುರಿದಿಟ್ಕೊಂಡಿರುವಂಥ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಕಾಯಿ ಪೌಡರ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಕರ್ಗಿಸ್ಕೊಂಡಿರುವಂಥ ಬೆಲ್ಲದ ರಸ ಏನಿರುತ್ತೆ ಅದನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಉಂಡೆ ರೀತಿಯಾಗೆ ಬರೋ ಹಾಗೆ ಮಿಕ್ಸ್ ಮಾಡ್ಕೊಳ್ತೀನಿ. ನಮಗೆ ಎಷ್ಟು ದಪ್ಪ ಬೇಕು ಉಂಡೆ ಆ ರೀತಿಯಾಗಿ ಉಂಡೆ ಕಟ್ಕೊಂಡ್ರೆ ತಂಬಿಟ್ಟು ರೆಡಿಯಾಗಿಬಿಡುತ್ತೆ. ಹಾಗೆಯೇ ನಾವು ಬೆಲ್ಲದ ರಸ ಏನು ಮಾಡ್ಕೊಂಡಿರ್ತೀವಿ ಅದನ್ನು ಸ್ವಲ್ಪ ಹೆಚ್ಚಿಗೆನೇ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಆ ನಂತರ ಬೇಕಿದ್ದರೆ ಅದನ್ನು ಉಳ್ಕೋತು ಅಂತ ಹೇಳಿದಾಗ ಟೀ ಏನಾದ್ರೂ ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ಜಾಸ್ತಿ ದಿನ ಇಟ್ಕೊಂಡು ತಿಂತೀನಿ ಅಂತ ಹೇಳಿದ್ರೆ ತೊಂಬಿಟ್ಟನ್ನು ಗಟ್ಟಿ ಹಾಗೆ ಮಾಡ್ಕೊಳ್ಬೋದು. ಬೇಡ ಬೇಗನೆ ಖಾಲಿ ಮಾಡ್ತೀನಿ ಅಂದರೆ ಸ್ವಲ್ಪ ತೆಳುವಾಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಸ್ವಲ್ಪ 2 ದಿನ 3 ದಿನ ಬಿಡ್ತು ಅಂತಂದರೆ ಗಟ್ಟಿಯಾಗಿ ಮಾಡ್ಕೊಂಡಿರೋಂಥ ತಂಬಿಟ್ಟು ಅದನ್ನು ಮುರಿಯೋದಕ್ಕೆ ಆಗೋದಿಲ್ಲ, ಅಷ್ಟು ಗಟ್ಟಿಯಾಗಿಬಿಡುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತು ಕಮೆಂಟ್ ಕೊಡೋ ಮೂಲಕ ಪ್ರೋತ್ಸಾಹಿಸಿ. Thank you.